ನಮಸ್ಕಾರ ವೀಕ್ಷಕರಿಗೆ, R Foundation Charitable Trust Bagalkote Do or Die News ಚಾನಲ್ಗೆ ಸ್ವಾಗತ. ಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ನಮ್ಮ ದೇಶದ ಗೃಹ ಸಚಿವರಾದ ಗುಂಡಾ ಗೃಹ ಸಚಿವ ಅಂತಾನೆ ಹೇಳಬಹುದು ಅಮಿತ್ ಶಾ ಹೇಳಿರುವ ಅಂಬೇಡ್ಕರ್ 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 ಅನ್ನುವ ಶಬ್ದ ಬಹಳ ಫ್ಯಾಷನ್ ಆಗಿಬಿಟ್ಟಿದೆ. ಅದರ ಬದಲು ದೇವರನ್ನು ನೆನೆದಿದ್ದರೆ ಏಳೇಳು ಜನ್ಮಕ್ಕೂ ಸ್ವರ್ಗ ಸಿಗುತ್ತಿತ್ತು ಎಂದು ಹೇಳುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿರುವ ಈ ಕಿಡಿಗೇಡಿ ಸಂವಿಧಾನ ವಿರೋಧಿ ಅಮಿತ್ ಶಾ ಕೂಡಲೇ ಕ್ಷಮೆ ಕೇಳಬೇಕು, ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತೊಲಗಬೇಕು ಎಂದು ಆಗ್ರಹಿಸಿ ಇಂದು ಹಮ್ಮಿಕೊಂಡಿದ್ದ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಭಾರತ ಭೀಮಸೇನೆ ಸಂಘಟನೆ ಕುಣಿಗಲ್ ಪಟ್ಟಣದ ತಾಲೂಕು ಆಫೀಸ್ ಮುಂಭಾಗ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಾಂಕೇತಿಕವಾಗಿ ನಡೆದ ಪ್ರತಿಭಟನೆಯಲ್ಲಿ ಗೂಂಡಾ ಅಮಿತ್ ಶಾ ಹೇಳಿಕೆ ವಿರುದ್ಧ ವಿರೋಧ ವ್ಯಕ್ತಪಡಿಸಿ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡು ಮಾಡುವುದಾಗಿ ಭಾರತ ಭೀಮಸೇನೆ ಸಂಘಟನೆಯಿಂದ ಎಚ್ಚರಿಕೆ ನೀಡಲಾಯಿತು. ರಾಜ್ಯ ಅಧ್ಯಕ್ಷರು ದಿನೇಶ್ ರವರು ಅನುಮತಿ ಮೇರೆಗೆ ಹೋರಾಟಕ್ಕೆ ದಲಿತ ಸಂಘಟನೆ ಒಕ್ಕೂಟ ಹೋರಾಟ ಬೆಂಬಲ ಪತ್ರ ನೀಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ ಎನ್ ರವರ ನೇತೃತ್ವದಲ್ಲಿ ಭಾರತ ಭೀಮಸೇನೆ ಸದಸ್ಯರು ಭಾಗವಹಿಸಿದ್ದರು. ಇದೇ ವೇಳೆ ಮಾತನಾಡಿದ ನರಸಿಂಹಮೂರ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ನೀಡಿರುವ ಸಂವಿಧಾನ ಹಕ್ಕಿನ ಭಿಕ್ಷೆಯಲ್ಲಿ ನೀನು ಎರಡು ಬಾರಿ ಕೇಂದ್ರ ಸಚಿವನಾಗಿ ಅಧಿಕಾರ ಅನುಭವಿಸುತ್ತಾ ಇರೋದು ಯಾವ ದೇವರು ನಿನಗೆ ಇಂತಹ ಸ್ಥಾನಮಾನ ಕೊಟ್ಟಿಲ್ಲ. ಅಧಿಕಾರದ ಮದದಲ್ಲಿ ಈ ರೀತಿ ಅಸಂಬದ್ಧ ಹೇಳಿಕೆಯನ್ನು ನೀಡುತ್ತಾ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದರೆ ಯಾರೂ ಸಹಿಸಲಾರರು. ಕೂಡಲೇ ಗೃಹಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತೊಲಗಬೇಕೆಂದು ಗುಡುಗಿದರು.
ಸಂದೇಶದ ಜೊತೆಗೆ ವಿಶ್ವ ಜ್ಞಾನ ಸಂದೇಶವನ್ನು ಕೊಟ್ಟಂತ ಮಹಾನ್ ಜ್ಞಾನಿ ನಮ್ಮ ದೇಶದಲ್ಲಿ ಹುಟ್ಟಿದ್ರು. ಎಕನಾಮಿಕ್ ಸ್ಕೂಲ್ ಆಫ್ ಲಂಡನ್ ಅಲ್ಲಿ ಪಡೆದಂತ ಅವರ ಏನು ವಿದ್ಯಾರ್ಹತೆ ಮತ್ತು ಅವರ ಪಡೆದ ಡಿಗ್ರಿಗಳು ಈ ದೇಶಕ್ಕೆ ಇವತ್ತು ಸಹ ಭದ್ರ ಬುನಾದಿಯನ್ನ ಸಂವಿಧಾನದ ಮೂಲಕ ಹಾಕೊಟ್ಟಿದ್ದಾವೆ. ಹಾಗಾಗಿ ಅಂಬೇಡ್ಕರ್ ಯಾರೋ ಒಬ್ರು ಅವರು ಹೊಟ್ಟೆ ಕಿಚ್ಚಿಂದ, ಅಸೂಯೆ ಮನೋಭಾವದಿಂದ, ದ್ವೇಷದಿಂದ ಅವರು ಅಂಬೇಡ್ಕರ್ ಅವರನ್ನ ಹೆಚ್ಚು ಹೆಚ್ಚು ಅಂಬೇಡ್ಕರ್ ಪ್ರಚಲಿತರಾಗ್ತಿದ್ದಾರಲ್ಲ ಅನ್ನೋ ದೃಷ್ಟಿನ ಇರ್ತಾರೆ. ಹಾಗಾದ್ರೆ ಈ ದೇಶದಲ್ಲಿ ಇತ್ತೀಚೆಗೆ ಐದರಿಂದ ಹತ್ತು ವರ್ಷಗಳಲ್ಲಿ, ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ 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 ಅಂತ ಕಿಂಚಾಡಕ್ ಶುರು ಮಾಡಿದ್ರು.